ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಗುರುಬಲ ಇತ್ತು, ಗುರುಬಲ ಹೋಗ್ತಾ ಇದೆ. ಹೀಗಾಗಿ ಸ್ವಲ್ಪ ಸುತ್ತಮುತ್ತ ಇರತಕ್ಕಂಥವರಿಂದಲೇ ನಿಮಗೆ ಕಿರಿಕಿರಿಗಳಾಗ್ತಕ್ಕಂಥದ್ದು, ವೈರತ್ವ ಯಾವುದನ್ನು ಅಲ್ಲಿ ವ್ಯಯಾಧಿಪತಿ ಷಷ್ಠಕ್ಕೋದರೆ ವ್ಯಯೇಶೇ ಷಷ್ಠಭಾವೇ ಸ್ವಂತ ಸ್ವಜನ ವೈರವಿತು ಅಂತ ಹೇಳುತ್ತೆ. ಹೀಗಾಗಿ ಯಾರು ನಿಮ್ಮ ಆತ್ಮೀಯರು, ಸ್ವಂತ ಬಂಧುಗಳು ಅಂತ ಅಂದ್ಕೋತೀರೋ, ಆತ್ಮೀಯರು ಅಂದ್ಕೋತೀವೋ ಅವರಿಂದಲೇ ನಿಮಗೆ ವ್ಯತಿರಿಕ್ತವಾದ ಒಂದು ತೊಂದರೆಗಳು ಬರ್ತಕ್ಕಂತಹ ಸಾಧ್ಯತೆ, ವ್ಯತಿರಿಕ್ತ ಫಲಗಳನ್ನು ಕಾಣ್ತಕ್ಕಂಥ ಸಾಧ್ಯತೆ ಸೂಚಿಸ್ತಾ ಇದೆ. ಸಾಲದ ಸುಳಿ ಸಿಕ್ಕಾಕೊಳ್ತಕ್ಕಂಥದ್ದು, ಕರುಳಿನ ಭಾಗದಲ್ಲಿ ತೊಂದರೆ, ಇಂಟೆಸ್ಟೈನ್ ರಿಲೇಟೆಡ್ ಆಗಿರ್ತಕ್ಕಂಥ ತೊಂದರೆಗಳು, ಕಿಬ್ಬೊಟ್ಟೆ ಭಾಗದಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು, ಬೆನ್ನಿನ ಬುಡ ಆ ಭಾಗದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಇದನ್ನೆಲ್ಲ ಸೂಚಿಸ್ತಾ ಇದೆ. ಮತ್ತು ತೃತೀಯ ಸಹೋದರಲ್ಲಿ ಮನಸ್ತಾಪಗಳು, ಸಹೋದರಲ್ಲಿ ಕಿರಿಕಿರಿ, ಅವರಿಂದಾಗಿ ನಿಮಗೆ ಸಾಲದ ಸುಳಿ ಸಿಕ್ಕಾಕೊಂಡು ಮತ್ತು ಅವರಿಬ್ಬರಲ್ಲಿ ಕಲಹದ ವಾತಾವರಣ, ಇದನ್ನು ನೋಡ್ತಕ್ಕಂತಹ ಸಾಧ್ಯತೆ ಇದೆ. ಯಾರು ಎಷ್ಟು ಹುಡುಕರು ಒಬ್ಬ ಸಹಾಯಕರು ಸೇವಕರು ಸಿಗದೆ ಹೋಗ್ಬಿಡ್ತಕ್ಕಂತಹ ಸಾಧ್ಯತೆ. ಈ ರೀತಿಯಲ್ಲಿ ಸ್ವಲ್ಪ ತೊಡಕಿದೆ. ಗುರು ನಿಮಗೆ ಅಷ್ಟಾಗಿ ಅನುಕೂಲಕರವಾಗಿಲ್ಲ. ಅಕ್ಟೋಬರ್, ನವೆಂಬರ್, ಡಿಸೆಂಬರಲ್ಲಿ ತುಂಬ ಚೆನ್ನಾಗಿದೆ. ಆ ಸಂದರ್ಭದಲ್ಲಿ ನಿಮ್ಗೆ ಒಳ್ಳೆ ಉತ್ಕೃಷ್ಟವಾದ ಒಂದು ಫಲ ಕಾಣ್ತೀರಾ. ಮನೆಗಳಲ್ಲಿ ಒಳ್ಳೆ ಶುಭ ಕಾರ್ಯಗಳನ್ನು ನಡೆಸ್ತಕ್ಕಂಥದ್ದಾಗಬಹುದು, ಮನೆಯಲ್ಲಿ ಮಂಗಳ ಕಾರ್ಯಗಳನ್ನು ನಡೆಸ್ತಕ್ಕಂಥದ್ದಾಗಬಹುದು, ಅಥವಾ ವ್ಯಾಪಾರದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ತಗೊಳ್ತಕ್ಕಂಥದ್ದು, ವಿದೇಶ ಸಂಪರ್ಕ, ವಿದೇಶ ವಹಿವಾಟು ಹೆಚ್ಚಾಗ್ತಕ್ಕಂಥದ್ದು, ವಿದೇಶ ಯಾನ ಆಗ್ತಕ್ಕಂಥದ್ದು, ಈ ಥರದೆಲ್ಲ ತುಂಬ ಚೆನ್ನಾಗಿದೆ. ಆ 3 ತಿಂಗಳು ನಿಮಗೆ ಉತ್ಕೃಷ್ಟವಾದ ಬಂಗಾರದ ಫಲ ತುಂಬ ಚೆನ್ನಾಗಿದೆ. ಮತ್ತು ಜನವರಿಯಿಂದ ಸ್ವಲ್ಪ ಮತ್ತೆ ಬೇಕಾಗ್ತೀರ, ಸಾಲ, ಶತ್ರು ಬಾಧೆ, ರೋಗ ಬಾಧೆ ಇವುಗಳನ್ನು ಸೂಚಿಸ್ತಾ ಇದೆ. ತಪ್ಪದೇ ನೀವು ಗುರುಚರಿತ್ರೆ ಪಾರಾಯಣ ಮಾಡ್ತಕ್ಕಂಥದ್ದು ಅಥವಾ ಗುರು ಶಾಂತಿ ಮಾಡಿಸಿದ್ರೆ ಇನ್ನೂ ಒಳ್ಳೆಯದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.